ಎರಡು ಆರಲ್ ರೀ, ಭಾರಿ ಚೆನ್ನಾಗದಾವ.
ಆರಲ್ಲಿ ಇದಾವನ್ರಿ, ಭಾರಿ ನೀಟ್ ಅದ ನೋಡ್ರಿ. ಯಾರು ಇವು?
ಇವು ಕೋಳೂರು ಸಾಹೇಬ್ರು ರೀ, ಮೈನೂರು.
ಕೋಳೂರು ಸಾಹೇಬ್ರಲ್ರಿ?
ಹಾಂ, ಕೋಳೂರು ಮೈನೂರು ಸಾಹೇಬ್ರು.
ಹ್ಞೂ ಹ್ಞೂ ಆರಲ್ಲಿ ಇನ್ನು
ನಾಲ್ಕಲ್ಲಿ ಇದಾವೆ ರೀ.
ನಾಲ್ಕಲ್ಲಿ ಇದಾವನ್ರಿ, ಭಾರಿ ಇದೆ ನೋಡ್ರಿ ಇವು ನಾಲ್ಕಲ್ಲಿ ಇದಾವಂತ ಇವು.
ಹಾಂ,
ಸೊ ಅವರು ಬ್ಯುಸಿ ಇದ್ದಾರೆ, ಅದಕ್ಕೋಸ್ಕರ ನಾನು ರೇಟ್ ಕೇಳಕ್ಕೆ ಹೋಗ್ತಾ ಇಲ್ಲ.
ಇವು ನಾಲ್ಕಲ್ ರೀ.
ಇವು ನಾಲ್ಕಲ್ಲ ರೀ. ಹ್ಞೂ ಇವು ನಾಲ್ಕಲ್ಲಿ ಇದಾವೆ ನೋಡ್ರಿ.
1.80 ರೇಟ್ ಹೇಳ್ತಾರೆ ರೀ.
ಹಾಂ ಹಾಂ
ನೋಡ್ರಿ, ಹಾಂ, ಇವು ಚೆನ್ನಾಗಿ.
ಎರಡಲ್ಲಿ ನಾಲ್ಕಲ್ಲೇನು ರೀ ಇವು? ಎರಡಲ್ಲಿ ನಾಲ್ಕಲ್ಲಿ ಇವು.
ಇವು ಎರಡು ಅಲ್ಲ ರೀ.
ಎರಡೆರಡಲ್ಲೇನು ರೀ ಇವು? ಸೊ ಇವು ಎರಡಲ್ಲಿ
1.60 ಹೇಳ್ತಾರಂತ.
ಇಷ್ಟಲ್ಲ ರೀ.
ಅಲ್ಲೊಂದು ಮೂರು ಮೂರು ಅದಾವಲ್ಲ.
ಸೊ ಎಲ್ಲ ಕೋಳೂರು ಸಾಹೇಬ್ರು ನೋಡ್ರಿ ಇವು.
ಸಾಕು.
ಮೈನುದ್ದೀನ್
ಮೈನುದ್ದೀನ್.
ಭಾರಿ ಇದಾವು, ಒಳ್ಳೆ ಸೈಜಿನ ತೊಗೊಂಬಂದಿದ್ದಾರೆ.
ಅವ್ನು ಕೇಳ ಗುರುರಾಜ್ ಅಲ್ಲೇ ಬಂದು ಮಾತಾಡ್ತಾರೆ ಕೇಳ.
ಸೊ ಅವ್ರು ಬ್ಯುಸಿ ಇದ್ದಾರೆ, ರೇಟ್ ಅಪ್ಡೇಟ್ ಮಾಡ್ತಾ ಇಲ್ಲ, ಯಾರ ಜೊತೆ ಮಾತಾಡ್ತಿದ್ದಾರೆ ಅದಕ್ಕೆ ಕೇಳಿ. ಇವು ಆರಲ್ಲೇನು ರೀ? ಇವು ಆರಲ್ಲಿ ಇದಾವೆ ನೋಡ್ರಿ ಇವು. ಎಲ್ಲ ನಿನ್ನೆ ಬಂದಿದ್ದಾವು.
ಅವು 40 ರೇಟ್
ಹ್ಞೂ, ಸುಮ್ಮನೆ ಹಾಕ್ಬಿಡ್ತದೆ.
40.
ಹ್ಞೂ ಸಾವಿರ ಎಷ್ಟು ಜೊತೆ ತೊಗೊಂಬಂದಿರಿ?
ನಾವು 7 ಜೊತೆ ತೊಗೊಂಬಂದ ಜಾತ್ರೆ, ಘಾಟಿ ಜಾತ್ರೆ.
7 ಜೊತೆ. ಎಲ್ಲ ಜಾತ್ರೆ ಇವ? ಹ್ಞೂ ಎಲ್ಲ ಜಾತಿ ಹೂವು ಹಳ್ಳಿಕಾರ. ಹ್ಞೂ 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 ಸಾಬ್ರಿ ಇವು ಫಸ್ಟ್ನೇದು ಏನು ಹೇಳ್ತೀರಿ?
ಹಳ್ಳಿಕಾರ. ಅದಕ್ಕೂ 2.60 ಹೇಳ್ತೇವೆ.
2.60 ಕೊಡೋದ್ರಿ?
ಒಟ್ಟು 2.30, ಇಲ್ಲಿ 25, 20 ಇಷ್ಟು ಬಂದು ಕೊಡ್ತೇವೆ.
ಓಕೆ, ಈ ಬಂದರೆ ಕೊಡ್ತೀರಿ. ಇವು ಎರಡನೇವು?
ಇವು 2.20 30 ಬಂದು ಕೊಡ್ತೇವೆ.
2.20 30. ಇವು?
ಇವು 1.40 45 ಬಂದು ಕೊಡ್ತೇವೆ.
ಓಕೆ, ಯಾವು?
ಅವು 1.40 ಬಂದ್ರೆ ಎರಡು ಜೊತೆ ಒಂದೊಂದು 40ರಂಗೆ.
1.40 1.40. ಸೊ 1.40 1.40 ಹೇಳ್ತಿದ್ದಾರೆ. ಎಲ್ಲ ಜಾತ್ರೆ ಒಂದು ನೋಡಿರಿ. ಸಾಹೇಬ್ರ ಒಂದು ಫೋನ್ ನಂಬರ್ ಅಂತ ಹೇಳ್ಬಿಡ್ರಿ ನಿಮ್ಮದು.
9980 7646 44.
9980 7646 44. ಯಾವ ಬಂದ್ರಿ ಜಾತ್ರೆಯಿಂದ?
ಈ ಜಾತ್ರೆ ಅಂತ ನಿನ್ನೆ ಬಂದ.
ನಿನ್ನೆ ಬಂದವ್ರೇನು ರೀ? Okay, super. So ಮಂಗಳವಾರ ಸೋಮವಾರ ಬಂದ್ರೇನು ರೀ?
ಇವತ್ತು ಯಾವ ರೀ? ಮಂಗಳವಾರ, ಸೋಮವಾರ ಬಂದವು.
ಹ್ಞೂ ಹ್ಞೂ. ಸೊ ಯಾರಿಗಾರು ಬೇಕಾದರೆ ಮೈನುದ್ದೀನ್ ಸಾಹೇಬ್ರಿಗೆ ಫೋನ್ ಮಾಡಿ ವಿಚಾರಿಸ್ಬೋದು ನೋಡಿರಿ. ಒಳ್ಳೆ ಸೈಜಿನ ತೊಗೊಂಬಂದಿದ್ದಾರೆ.
ರಾತ್ರಿ ಹಚ್ಚಬೇಡ್ರಿ, ಹಗಲು ಹಚ್ಚಿರಿ.
ಹಗಲು ಹಚ್ಚಿರಿ, ರಾತ್ರಿ ಡಿಸ್ಟರ್ಬ್ ಮಾಡೋಕೆ ಹೋಗ್ಬೇಡ. ಸೊ ಎಲ್ಲ ಈಗ ಅದ ನೋಡಿರಿ, ಒಳ್ಳೆ ಸೈಜಿನ ಇದಾವೆ. ಸೊ ಯಾವ ಎತ್ತುಗಳು ಬೇಕಂತಂದ್ಬಿಟ್ಟು ಒಂದು ಸ್ಕ್ರೀನ್ ಶಾಟ್ ಹಾಕಿದ್ರೆ ವಿಚಾರಿಸಿ ಎಲ್ಲ ರೇಟ್ ಹೇಳ್ತಾರೆ ನೋಡಿರಿ ಅವರು. ಇನ್ನು ಫೈನಲ್ ಏನಾಗುತ್ತೆ ಬಂದು ವಿಚಾರಿಸ್ಬೋದು.
ಅಮರಾವತಿ
ತರ್ ತರ್ ತರ್.
ಭಾರಿ ಇದೆ ನೋಡಿ. ಹಲ್ಲಾಗೇನದಾವ್ರಿ? ಎರಡಲ್ಲ. ಯಾವ್ದು ಹಬ್ಬ ಮಾಡೋದು? ಈ ಕಡೆ ಹಬ್ಬ ಮಾಡುತ್ತೆ. ಸೊ ಇದು ಹಬ್ಬ ಮಾಡುತ್ತೆ ನೋಡ್ರಿ ಇದು. ಸೊ ಒಳ್ಳೆ ಬೆಳೀತಲ್ಲ ಇನ್ನು.
ಹಾಂ,
ಏನೈತ್ರಿ ವ್ಯಾಪಾರ ಇವಕ್ಕೆ?
1.80 ಹೇಳ್ತೇವೆ.
1.80. ಕೊಡೋದ್ರಿ?
ಒಂದು ಊರಿಗೆ ಬಂದ್ರೆ ಕೊಡೋದು.
1.5 ಲಕ್ಷ ಬಂದ್ರೆ ಕೊಡ್ತಾರಂತ ನೋಡ್ರಿ ಎರಡಲ್ಲಿನೂ. Amaravati, pure Amaravati. Phone number ಹೇಳ್ರಿ ನಿಮ್ಮದು.
8123 0859 08.
8123 0859 08. ನಿಮ್ಮ ಹೆಸರು?
Aftab.
Aftab. ಹಾವೇರಿಯಲ್ಲಿ ಅಫ್ತಾಬ್ ಅವ್ರ ದಾವಣಿ ಆಗದ ನೋಡ್ರಿ.
ಸರಿಪಾ.
ಆ ಕಿವ್ಯಾನ್ ಕಡ್ಡಿ ತೆಗಿಯೋದನ್ನ ಬಿಡು.
ಸೆಕೆಂಡ್ ಹಲ್ಲಾಗನದವ್ರಿ ಇವು? ಆರಲ್ ರೀ. ಜಾತ್ರೆ ಇವು
ಈ ಕಡೆ ಹೋಗ, ಐತ್ ನಿಮಿಷ
ಯಾವ ಬಂದ್ರಿ ಜಾತ್ರೆಯಿಂದ ನೀವು?
ಇವಾಗ ಇವತ್ತು ಬಂದಿದ್ದು.
ಇವತ್ತು ಬಂದ್ರಿ. ಎಷ್ಟು ಜೋಡಿ ತೊಗೊಂಬಂದ್ರಿ ಜಾತ್ರೆಯಲ್ಲಿ?
6 ಜೊತೆ ತೊಗೊಂಬಂದು.
6 ಜೋಡಿ ಏನು ರೀ? ಓಕೆ. ಸೊ 6 ಜೋಡಿ ತೊಗೊಂಬಂದ್ರಿ. ಇವು ಹೊಲಾಗ ಏನದ ರೀ?
ನಾಲ್ಕಲ್ಲ ಆರಲ್ಲ ಅದು.
ನಾಲ್ಕಲ್ಲ ಆರಲ್ಲ. ಏನು ರೀ ವ್ಯಾಪಾರ ಇವಕ್ಕೆ?
2.30.
2.30. ಕೊಡೋದ್ರಿ?
2.10 ಆದ್ರೆ ಕೊಡ್ತೀವಿ.
2.10 ಆದ್ರೆ ಕೊಡ್ತಾರಂತ ನೋಡ್ರಿ.
ಇಲ್ಲಿ ಬರ್ತಾನವ, ಅಲ್ಲಿ ಹೋಗಿ ಮುಂದೆ ಎತ್ತು ನೋಡಲ್ಲೇ ಹೋಗ.
ಸೆಕೆಂಡ್ ಇವು ಹೊಲಾಗ್ರಿ?
ಇವು ನಾಲ್ಕಲ್ಲ ರೀ.
ನಾಲ್ಕಲ್ಲ ಏನು ರೀ? ಓಕೆ. ಏನೈತ್ರಿ ವ್ಯಾಪಾರ ಇವಕ್ಕೆ?
2.10 ಹೇಳ್ತಾರೆ.
2.10, ನಾಲ್ಕಲ್ಲು. ಇವು ಭಾರಿ ಅದ ನೋಡ್ರಿ. ಏನಾಯ್ತು ಫೈನಲ್ ಇವು?
1.85 ಆದ್ರೆ.
1.80ರ ಮೇಲೆ ಬಂದರೆ ಕೊಡ್ತಾರಂತ ನೋಡ್ರಿ. ಇವು ಹೊಲಾಗ್ರಿ ಸೆಕೆಂಡ್?
ಇವು ನಾಲ್ಕಲ್ಲ ರೀ.
ನಾಲ್ಕಲ್ಲ. ಏನಂತ್ರಿ ವ್ಯಾಪಾರ ಇವಕ್ಕೆ?
1.90 ಹೇಳ್ತಾರೆ.
1.90. ಕೊಡೋದ್ರಿ?
1.75 ಆದ್ರೆ.
1.75 ಆದ್ರೆ ಕೊಡ್ತಾರಂತ ನೋಡ್ರಿ. ಇವು ಹೊಲಾಗಿನ ಸೆಕೆಂಡ್ ಕಡೆಯಲ್ಲೇನು ರೀ?
ಅವು ಕಡಿಯಲ್ಲ ರೀ ಅವು.
ಓಕೆ. ಇವು ಜವಾರಿ ಏನು ರೀ?
ಯಾವಾಗ ರೀ?
ಜವಾರಿ. ಏನಂತ್ರಿ ವ್ಯಾಪಾರ ಇವಕ್ಕೆ?
1.10 ಹೇಳ್ತಾರೆ.
1.10. ಕೊಡೋದ್ರಿ?
85 ಆದ್ರೆ ಕೊಡ್ತಾರೆ.
85,000 ಆದ್ರೆ ಕೊಡ್ತಾರಂತ ನೋಡಿ ಜವಾರಿ. ಓಕೆ.
ಹ್ಞೂ ಅದ.
ಬರ್ರಿ ಸರ್.
ಹಲ್ಲಾಗೇನೈತ್ರಿ ಇದು?
ಇದು ಎಲ್ಲ ಕಡೆಯಲ್ಲ ಐತ್ರಿ ಸರ್.
ಕಡೆಯಲ್ಲ ಒಂಟಿ ಇದು.
ಒಂಟಿರಿ ಜಾತ್ರೆ ಗೋಡೆ ಅಂತ ಎತ್ತು ನಡೆದಾಡೋದು.
ಹೌದನ್ರಿ? ಎಡಕ್ಕೆ ಬಲಕ್ರಿ ಇದು ಹೊಡಕಾದ್ರೆ? ಎಡ ಕಡೆ ಬರುತ್ತೆ. ಏನ್ರಿ ವ್ಯಾಪಾರ ಇದಕ್ಕೆ? 95,000. ಕೊಡೋದ್ರಿ?
85 ಆದ್ರೆ ಕೊಡ್ತಾರೆ.
85 ಆದ್ರೆ ಕೊಡ್ತಾರದ್ ನೋಡ್ರಿ. ಭಾರಿ ಐತಿ.
ಭಾಳ ಸ್ಪೀಡ್ ಐತ್ರಿ ಅದು.
ಸ್ಪೀಡ್ ಐತೇನ್ರಿ?
ಹ್ಞೂ
ಓಕೆ. ಜಾತ್ರೆ ಗಾಡಿಗೆಲ್ಲ
ಹ್ಞೂ
ಚಕಡಿಗೆಲ್ಲ ಸ್ಪೀಡ್ ಐತಂದ್ರಿ?
ಭಾಳ ಭಯಂಕರ.
ಓಕೆ. ಇವು ಹೊಲ ಏನದಾವ ರೀ?
ಇವು ನಾಲ್ಕಲ್ಲ ರೀ ಇವು.
ನಾಲ್ಕಲ್ಲ. ಏನಂತ್ರಿ ವ್ಯಾಪಾರ ಇವಕ್ಕೆ?
1.30.
1.30. ಕೊಡೋದ್ರಿ?
1.10 ಆದ್ರೆ.
1.10 ಆದ್ರೆ ಕೊಡ್ತಾರಂತ ನೋಡ್ರಿ. ಇವು ಹೊಲ ಏನದಾವ ರೀ?
ಇನ್ನೂ ಹಾಲು ಮಾಡಿಲ್ಲ ರೀ.
ಹಲ್ ಮಾಡಿಲ್ಲ ಕರುಗಳು. ಭಾರಿ ಅದ ನೋಡ್ರಿ ಇವು.
ಕೊಡು ಕರೆ ಕೊಳಗ್ ನೋಡ್ರಿ.
ಕರಿ ಕೊಂಬು. ಓಕೆ, ಸಖತ್ತಾಗಿದೆ.
ಕರಿ ಕೊಂಬು, ರೂಪಾಯಿ ಬಣ್ಣ,
ರೂಪಾಯಿ ಬಣ್ಣ. ಹಾಂ ಹಾಂ ಹಾಂ. ಏನು ವ್ಯಾಪಾರ ಇವಕ್ಕೆ?
ಭಾರಿ ಗಟ್ಟಿ ಜಾತ್ರೆ ಬರ್ತದ್ರಿ.
1.30.
1.30.
1.30. ಕೊಡೋದ್ರಿ?
1.15 ಆದ್ರೆ.
1.15 ಆದ್ರೆ ಬಿಡ್ತಾರಂತೆ. ಸೊ ಚೆನ್ನಾಗಿದೆ ನೋಡ್ರಿ. ಅಮರಾವತಿ
ಕಾಡಿನ ರಾಜ.
ಕಾಡಿನ ರಜೆ. ಹಲ್ ಮಾಡಿಲ್ಲ ರೀ?
ಹಚ್ಚಿಲ್ಲ.
ಇನ್ನು ಹಣ ಹಾಲು ಮಾಡಿಲ್ಲ.
ಇನ್ನೂ ಹಲ್ ಮಾಡಿಲ್ಲ ಅಂತ ನೋಡ್ರಿ. ಭಾರಿ ಇದಾವು.
ಏನಂತೀರಿ ವ್ಯಾಪಾರ ಇವಕ್ಕೆ?
1.35.
1.35. ಕೊಡೋದ್ರಿ?
1.26 ಕೊಡಿ.
1.20. ಸೊ ಇವೆಲ್ಲ ಜಾತ್ರೆವು. ಸೊ ನೋಡ್ಬೋದು. ಟೋಟಲ್ ಜೋಡಿ ಅಂದರೆ?
10 ಜೋಡಿ ಅದಾವ ರೀ.
10 ಜೋಡಿ ಅದ ನೋಡ್ರಿ ಇವು. ಫಸ್ಟಿಗೆ ಇವ್ರದ್ದು ದಾವಣಿ ಬರ್ತದೆ ನೋಡ್ರಿ, ಎಂಟ್ರೆನ್ಸಲ್ಲೇ ಇರೋದು ಶೇಖಣ್ಣ ಅವ್ರದ್ದು.
ಡೌನ್ ಪಕ್ಕ.
ಗೋಡನ್ ಪಕ್ಕ. ಫೋನ್ ನಂಬರ್ ಅಂತ ಹೇಳ್ರಿ.
77 ರೀ.
77 60 58 00 46.
60. 58. 00. 46.
ಶೇಖಣ್ಣ ಅಂತ ಅಂದ್ಬಿಟ್ಟು. ಸೊ ಫಿಲ್ಟರ್ ನೀರು ಪಕ್ಕನೇ ಐತಿ ಇವ್ರ ದಾವಣಿ.
ದೇವಿ ಹೊಸೂರು ಶೇಖಣ್ಣ ಅಂತ.
ದೇವಿ ಹೊಸೂರು ಶೇಖಣ್ಣ ಅವ್ರದ್ದು.
ನೀವು ಕುಡಿತೀವಿ ಗರಂ ಕಾಫಿ ಕಪ್ ಹೌದಲ್ಲ.
ಸೊ ನೋಡ್ಬೋದು, ರೇಟ್ ಏನು ಫಿಕ್ಸ್ ಇರಲ್ಲ, ನೀವು ಮಾತಾಡಿದ್ರೆ ಕೂತ್ ಮಾತಾಡಿದ್ರೆ ಬೇಕಾದ್ರೆ ಇನ್ನೂ ಹೆಚ್ಚು ಕಡಿಮೆ ಆಗ್ಬೋದು ನೋಡ್ರಿ. ಸೊ ನಿಮ್ಮ ಅವ್ರ ಮಧ್ಯೆ ಮಾತಾಡಿದ್ರೆ ಹೆಚ್ಚು ಕಡಿಮೆ ಆಗುತ್ತೆ. ಒಳ್ಳೊಳ್ಳೆ ಎತ್ತುಗಳನ್ನ ತೊಗೊಂಬಂದಿದ್ದಾರೆ. ಸೊ ವಿಚಾರಿಸ್ಬೋದು ಫೋನ್ ಮಾಡಿಬಿಟ್ಟು.